ಮಾಡಿದ್ದಾರೆ ಸರ್ ಯಾವ ಮಾಡಿದ್ದಾರೆ ಸರ್ ಸೇಮ್ ಬಿಲ್ ಮುನ್ಸಿಪಾಲಟೀಸ್ ಗೆ ಆ್ಯಕ್ಟ್ಯಾ ಆಗಿದೆ ಫಿಲ್ಮ್ ಇಟ್ ಆಗಿದೆ ಅಲ್ವಾ ಹೌದು ಹಾ ಸಾರ್ ಅದು ಇಟ್ ಆಗ್ತಾ ಇದೆ ಬಿಡಿ ಆಗ್ತಾರೆ ಅಂಡರ್ ಅಂಡ್ರೆಸ್ಟಿಮೆಟ್ ಮಾಡ್ತಾ ಇದ್ದಾರೆ ಕಲಿಬೇಕು ಕೂತ್ಕೊ ನೀನು ಏನ್ ತಪ್ಪನ್ನ ಮಾತಾಡು ಮಾತಾಡು ಪಿಕ್ಕರ್ ಆಗ್ತೀರಿ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಂಡಿಲ್ಲ ಕರ್ನಾಟಕದಲ್ಲಿ ದುಪ್ಪಡಿ ಬಿಲ್ ಇಪ್ಪತ್ತ್ ಇಪ್ಪತ್ತನೇ ನನ್ನ ನಿನ್ನೆ ಆಲ್ರೆಡಿ ಚರ್ಚೆ ಆಗಿದೆ ಓಕೆ ಇದ್ರ ಬಗ್ಗೆ

ಆಯ್ತು ಅಭಾಯ್ ಈ ಬಿಲ್ ಅಲ್ಲಿ ಯಾಕಂದ್ರೆ ಜನರಿಗೆ ಅಭಯ್ ಪ್ರಸಾದ್ ಜಾಗ ಇದೆ ಪಬ್ಲಿಕ್ ಗೆ ಸಿಂಪ್ಲಿಫೈ ಮತ್ತೆ ಅನುಕೂಲ ಆಗ್ಲಿಕ್ಕೆ ಇದು ಬಿಲ್ ತಂದಿದ್ದಾರೆ ಈ ಬಿಲ್ಗೆ ಆಲ್ರೆಡಿ ಕಾರ್ಪೊರೇಷನ್ ನಲ್ಲಿ ಆಲ್ರೆಡಿ ಬಿಲ್ ಬಂದು ಕ್ಲಿಯರ್ ಆಗಿದೆ ಸೇಮ್ ಬಿಲ್ಸಿ ಮುನ್ಸಿಪಾಲ್ಟೀಸ್ಗೆ ಆಕ್ಟ್ ಆಗಿದೆ ಈಗ ಈ ಬಿಲ್ನಲ್ಲಿ ಎಲ್ಲರಿಗೆ ಸಿಂಪ್ಲಿಫೈ ಆಗಿ ಬಿಲ್ ಬಿಲ್ ಇದೆ ಸರ್ ಇಂಜಿನಿಯರ್ಸ್ ಆಗಲಿ ಮತ್ತು ಸೆಲ್ಫ್ ಪಬ್ಲಿಕ್ಗೆ ಅವರೇ ಸ್ಯಾಟಿಸ್ಫ್ಯಾಕ್ಷನ್ ಮಾಡಲಿಕ್ಕೆ ಅವರೇ ಡೌನ್ಲೋಡ್ ಇಲ್ಲ ಅಲ್ಲ ಎರಡೇ ಸಿನಿಮಾ ನೋಡಿದೆ ಎರಡೇ ಇತ್ತು ಕಿಶೋರ್ ಕುಮಾರ್ ಹಿಂದೆಯಿಂದ ಆಡಳ್ತಾನೆ ಸುನೀಲ್ ದತ್ ಮು째ತೆ ಪಬ್ದಲ್ಲಿ ಸುರೇಶ್ ಕಿಶೋರ್ ಕುಮಾರ್ ಅವರು ಸುನೀಲ್ ದತ್ ಆ ಫಿಲ್ಮ್ ಇಟ್ಟಾಗಿದೆ ಆಗಿದೆ ಅಲ್ವಾ ಹೌದು ಸರ್ ಅದು ಇಟ್ಟಾಗ್ತದೆ ಬಿಡಿ ಅವ್ರು ಇಟ್ಟಾಗ್ತಾರೆ ಆಗ್ತಾರೆ ಇಲ್ಲ ಇದು ಮತ್ತೆ ಹೊಟ್ಟು ಒಂದೇ ಒಂದು ನಿಮಿಷ ಸರ್ ಸರ್ ಇಬ್ಬರು

ಮಂತ್ರಿ ಆಗಿದ್ರು ಅವಾಗ ಬಿಲ್ ಬಂದಾಗ ಓ ಹಣ ನಾನು ಮಾಡಲ್ಲ ನೀವೇ ಮಾಡ್ಬಿಡಿ ಅಂತ ಇದ್ದೆ ನಾನು ಹೇಳಿದೆ ಕಲಿಬೇಕು ಕೂತ್ಕೊ ನೀನು ಏನು ತಪ್ಪನ ಮಾತಾಡು ಮಾತಾಡು ನಾನು ಈಗ ವಿರೋಧ ಪಕ್ಷದ ನಾಯಕರಾಗಿದ್ದೀರಿ ಅಭ್ಯಾಸ ನೀವು ಸ್ಪೀಕರ್ ಆಗ್ತೀರಿ ಅಂತ ಕನ್ಸು ಮನ್ಸಲ್ಲಿ ತಿಳ್ಕೊಂಡಿಲ್ಲ ಅಷ್ಟು ಸ್ಥಾನ ಕೂತ್ ಮೇಲೆ ನೀವು ಮಾತಾಡ್ತಾ ಇದ್ದೀರಾ ಹಾಗೆ ಅವ್ರು ಕಲೀಲಿ ಏನು ನಾವೇನು ಇಲ್ಲಿ ಯಾರೂ ಹೊರಗಡೆ ಯಾರೂ ಇಲ್ಲಪ್ಪ ತಪ್ಪು ಎಲ್ಲರೂ ತಪ್ಪು ಮಾಡೋರೆ ತಪ್ಪು ಮಾಡಿದವರು ಈ ಪ್ರಪಂಚದಲ್ಲಿ ಯಾರೂ ಸ್ವಾಧ್ಯ ಇಲ್ಲ ತಪ್ಪು ಮಾಡಿದ್ದಾರೆ ಕಲಿಬೋದು ಅಭ್ಯಾಸ ಮಾಡು ಅದಕ್ಕೋಸ್ಕರನೇ ಸುರೇಶ್ ಕುಮಾರ್ ಅವರು ಹೇಳಿದ್ದಾರೆ ಮಣ್ಣೆ ಮಾಡು ಎಷ್ಟಾಗುತ್ತೋ ಅಷ್ಟು ಎಕ್ಸ್ಪ್ಲೈನ್ ಮಾಡು ಓಕೆ ಸರ್ ಇಲ್ಲಿ ಏನಿದೆ ಟ್ರೇಡ್ ಸುಮಾರು ಹೊಸ ವರ್ಡ್ಸ್ ಬಂದ್ಬಿಟ್ಟಿದೆ ಟ್ರೇಡ್ ಲೈಸೆನ್ಸ್ ಅದರಲ್ಲಿ ಬಿಲ್ನಲ್ಲಿ ಇದೆ ಟ್ರೇಡ್ ಲೈಸೆನ್ಸ್ ಏನ ಐ ಟಿ ಇದೆ ಬಿ ಟಿ ಇದೆ ಬೇರೆ ಬೇರೆ ರೀತಿಯಿಂದ ಹೊಸ ಟ್ರೇಡ್ ಹಳಿನಲ್ಲಿ ಏನಾಗಿದೆ ಅಂದರೂ ಆ ಇಷ್ಟೇ ಟ್ರೇಡ್ ಲೈಸೆನ್ಸ್ಗೆ ನಮಗೆ ಅಧಿಕಾರ ಇದೆ ಇದರಲ್ಲಿ ಅದರ ಸಲಗೆ ಈಗ ಈ ಬಿಲ್ನಲ್ಲಿ ಸ್ವಲ್ಪ ಚೇಂಜಸ್ ಬಂದಿದೆ ಟ್ರೇಡ್ ಲೈಸೆನ್ಸ್ ಸಲಗೆ ಮತ್ತು ಪಬ್ಲಿಕ್ ಸಲಗೆ ಏನಾಗಿದೆ ಪಬ್ಲಿಕ್ ಸಲಗೆ ಒಂದು ಕೌನ್ಸಿಲ್ಗೆ ಪವರ್ ಇದೆ ಈಗ ಪ್ರೆಸೆಂಟ್ಲಿ ಕೌನ್ಸಿಲ್ನಿಂದ ಕಮಿಷನರ್ ಆಗಲಿ ಚೀಫ್ ಆಫೀಸರ್ ಆಗಲಿ ಅವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಡಬೇಕಂತ ಪ್ಲಾನ್